ಮಕ್ಕಳೇ, ಈ ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸ್ತಕ್ಕಂಥ ಉಪಕರಣಗಳನ್ನು ನಾನಿಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಈಗ ಮಕ್ಕಳು ಇಬ್ಬರು ಚಟುವಟಿಕೆಯಲ್ಲಿ ಭಾಗವಹಿಸ್ಕೊಂಡು ಒಬ್ಬರು ಜೋರಾಗಿ ಹೇಳ್ಬೇಕು ಯಾವುದಿದೆ ನಿಮ್ಮಲ್ಲಿ ಸ್ಲಿಪ್ಪು. ಅದನ್ನು ಒಬ್ಬರು ಹುಡುಗಿಯರು ಏನು ಮಾಡಬೇಕು, ವಿದ್ಯಾರ್ಥಿನಿಯರು ಬಂದು ಅದನ್ನು ತೆಗೆದು ಅದನ್ನು ತೋರಿಸ್ಬೇಕು, ಗುರುತಿಸ್ಬೇಕು. ಹೇಳಪ್ಪ ವೆಂಕಟೇಶ್.
ಶುಷ್ಕಕೋಶ.
ಶುಷ್ಕಕೋಶ, ಶುಷ್ಕಕೋಶ, ಎಸ್. ಒಂದಕ್ಕಿಂತ ಹೆಚ್ಚಿನ ಕೋಶವನ್ನು ಬಳಸಿದರೆ ಶುಷ್ಕಕೋಶ. ನೆಕ್ಸ್ಟ್ ಬೇರೆ
ಬದಲಾಯಿಸಬಹುದಾದ ರೋಧ.
ಪರಿವರ್ತಿಸಬಹುದಾದ ರೋಧ, ರಿಯೋಸ್ಟಾಟ್, ರಿಯೋಸ್ಟಾಟ್, ರಿಯೋಸ್ಟಾಟ್. ನೆಕ್ಸ್ಟ್
ಸೇರ್ಪಡೆ ಇಲ್ಲದೆ ದಾಟಿದ ತಂತಿ.
ನೋಡಿ, ಎರಡು ವೈರು ಕನೆಕ್ಷನ್ ಕೊಟ್ಟಿಲ್ಲ, ಜಸ್ಟ್ ಹಿಂಗೆ ಪಾಸ್ ಮಾಡಿದ್ದೀನಿ. ಅದಕ್ಕೆ ಏನರ್ಥ? ಸೇರ್ಪಡೆ ಇಲ್ಲದ ದಾಟಿದ ತಂತಿ. ನೆಕ್ಸ್ಟ್
ಗ್ಯಾಲ್ವನೋಮೀಟರ್.
ಗ್ಯಾಲ್ವನೋಮೀಟರ್. ನೋಡಿ, ಮಂಡಲದಲ್ಲಿ ವಿದ್ಯುತ್ತನ್ನು ಪರೀಕ್ಷೆ ಮಾಡೋಕ್ಕೆ ನಾವು ಗ್ಯಾಲ್ವನೋಮೀಟರ್ ಬಳಸ್ತೀವಿ.
ವಿದ್ಯುತ್ ಕೋಶ.
ಕೋಶ, ಒಂದೇ ಒಂದು ಕೋಶ. ಹ್ಞೂ ರೈಟ್, ಇದು ವಿದ್ಯುತ್ ಕೋಶ. ಹ್ಞೂ
ರೋಧಕದ ರೋಧ.
ರೋಧ, ರೆಸಿಸ್ಟರ್ಸ್. ನೋಡಿ, ರೆಸಿಸ್ಟರ್ಸ್, ರೋಧಕದ ರೋಧ, resistors symbol. Next
Volt meter.
ನೋಡಿ, ವೋಲ್ಟ್ ಮೀಟರ್, ವಿಭವಾಂತರವನ್ನು ಪರೀಕ್ಷೆ ಮಾಡಿ, ಆಮೀಟರ್, ಆಮೀಟರ್.
ಆಮಿ ಆಮೀಟರ್.
ನೆಕ್ಸ್ಟ್ ತೆರೆದ ಸ್ವಿಚ್.
ತೆರೆದ ಸ್ವಿಚ್.
ಹಾಂ, ಸ್ವಿಚ್ ಅಂದರೆ ಆಫ್ ಇದೆ, ಸ್ವಿಚ್ ಅಲ್ಲೇ ಇಡು. ನೋಡಿ, ತೆರೆದ ಸ್ವಿಚ್ಚಲ್ಲಿ ಮಧ್ಯೆ ಏನೂ ಇರೋದಿಲ್ಲ, ಎರಡು ಬ್ರಾಕೆಟ್ ಮಧ್ಯೆ ಖಾಲಿ ಇರಬೇಕು. ನೆಕ್ಸ್ಟ್
ವಿದ್ಯುತ್ ಬಲ್ಬ್.
ವಿದ್ಯುತ್ ಬಲ್ಬ್. ನೋಡಿ, ಒಂದು ಸಿಂಗಲ್ ಬಲ್ಬ್ ಇದ್ದರೆ ಇದೊಂದು ಸ್ವಿಚ್, ವಿದ್ಯುತ್ ಬಲ್ಬ್. ನೆಕ್ಸ್ಟ್
ತಂತಿಗಳು ಸೇರುವ ಸ್ಥಳ.
ನೋಡಿ, ಎರಡು ತಂತಿಗಳು, ಒಂದಕ್ಕಿಂತ ಹೆಚ್ಚಿನ ತಂತಿಗಳು ಒಂದು ನೋಡಲ್ಲಿ, ಒಂದು ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ಸೇರಿದರೆ ಅದನ್ನು ಈ ಸಿಂಬಲಲ್ಲಿ ಗುರುತು ಮಾಡಬೇಕು.
ಮುಚ್ಚಿದ ಸ್ವಿಚ್.
ಇಲ್ಲೇ ಇಡು ಸ್ವಿಚ್ ಮುಚ್ಚು, ಇಡು ಅದನ್ನ. ಮುಚ್ಚಿದ ಸ್ವಿಚ್. ನೋಡಿ, ಇದರಲ್ಲಿ ಸ್ವಿಚ್ ಈಗ ನೋಡಿ, ಈ ಸ್ವಿಚ್ ಇದೆ, ಈಗೇನು ಸ್ವಿಚ್ ಆಗಿದೆ?
ಆಫ್.
ಆಫ್ ಆಗಿದೆ, ಮುಚ್ಚಿದ ಸ್ವಿಚ್. ಈಗ ನೋಡಿ, ಇದು ಮಾಡರ್ನ್ ಸ್ವಿಚಸ್ ಅನ್ನು ಹೇಳ್ತೀವಿ.
ಆನ್.
ಇದು ಮುಚ್ಚಿದ ಸ್ವಿಚ್, ತೆರೆದ ಸ್ವಿಚ್. ನೆಕ್ಸ್ಟ್ ಆಯ್ತಾನ? ಒಂದೊಂದೇ ಇಟ್ಕೊಂಡು ಬರೋದು.
It's that time of year. Gotta shout it loud, blow out those candles. Make the crowd proud, no time to hesitate. Let's celebrate, it's your special day. Don't let it wait. Gather all your friends, bring 'em near, sing along. Let your voices clear, raise your glasses high.